ಒಂದು ಸಣ್ಣ ಹಳ್ಳಿಯಲ್ಲಿ ವೀರ ಎಂಬ ಯುವಕನಿದ್ದನು. ಅವನು ಕನಸುಗಳಿಂದ ತುಂಬಿರುತ್ತಿದ್ದನು ಮತ್ತು ಜೀವನದಲ್ಲಿ ಮಹತ್ವದ ಸಾಧನೆಗಳನ್ನು ಮಾಡಬೇಕೆಂಬ ಆಸೆಯಿತ್ತು. ಅವನು ಆಗಾಗ್ಗೆ ಪ್ರೇರಣಾದಾಯಕ ವಿಡಿಯೋಗಳನ್ನು ನೋಡುತ್ತಿದ್ದ ಮತ್ತು ಪ್ರೇರಣಾದಾಯಕ ಕಥೆಗಳನ್ನು ಓದುತ್ತಿದ್ದ. ಪ್ರತಿ ಸಾರಿ ಒಬ್ಬ ಯಶಸ್ವಿ ವ್ಯಕ್ತಿಯ ಮಾತು ಅಥವಾ ಪ್ರಯಾಣವನ್ನು ನೋಡಿದಾಗ ಅವನು ತುಂಬಾ ಪ್ರೇರಿತನಾಗುತ್ತಿದ್ದನು. ನಾನು ಪ್ರತಿದಿನ ಆರು ಗಂಟೆಗಳ ಕಾಲ ಓದುವೆ, ನಾಳೆಯಿಂದ ನಾನು ಬೆಳಗ್ಗೆ ಏಳುವೆ ಎಂದು ಉತ್ಸಾಹದಿಂದ ಹೇಳುತ್ತಿದ್ದನು. ಆದರೆ ದುಃಖದ ಸಂಗತಿ ಎಂದರೆ ಆ ಪ್ರೇರಣೆ ಎಷ್ಟು ದಿನವೂ ಉಳಿಯುತ್ತಿರಲಿಲ್ಲ. ಕೆಲವು ದಿನಗಳು ಮಾತ್ರ ಅವನು ಶ್ರಮಪಟ್ಟು ಓದುತ್ತಿದ್ದ, ವ್ಯಾಯಾಮ ಮಾಡುತ್ತಿದ್ದ ಹಾಗೂ ಮುಂಜಾನೆ ಏಳುತ್ತಿದ್ದ. ಅದು ಒಂದು ಅಥವಾ ಎರಡು ವಾರಗಳ ನಂತರ ಅವನು ಮತ್ತೆ ಹಿಂದಿನ ಆಲಸ್ಯದ ಜೀವನಕ್ಕೆ ತಿರುಗುತ್ತಿದ್ದನು. ಒಂದು ದಿನ ವೀರ ತನ್ನ ತಾತನನ್ನು ಕೇಳಿದನು, ತಾತ, ದಿನವೂ ಪ್ರೇರಿತನಾಗಿ ಇರುವುದು ಹೇಗೆ? ನಾನು ಜೀವನದಲ್ಲಿ ಯಶಸ್ವಿಯಾಗಬೇಕೆಂದು ಇಚ್ಛಿಸುತ್ತೇನೆ. ತಾತನು ನಗುತ್ತಾ ಹೇಳಿದರು, ಯಶಸ್ಸು ಪ್ರೇರಣೆಯ ಮೇಲೆ ಅವಲಂಬಿತವಿಲ್ಲ, ಅದು ಶಿಸ್ತಿನ ಮೇಲೆ ಅವಲಂಬಿತವಾಗಿದೆ. ವೀರನಿಗೆ ಈ ಮಾತು ಅರ್ಥವಾಗಲಿಲ್ಲ. ಅವನು ಕೇಳಿದ, ಆದರೆ ತಾತ, ಯಶಸ್ಸು ಸಾಧಿಸಲು ಪ್ರೇರಣೆ ಬೇಕಲ್ಲವೇ? ತಾತನು ನಗುತ್ತಲೇ ಹೇಳಿದರು, ಒಂದು ಕಥೆ ಹೇಳ್ತೀನಿ. ಅವರು ಹತ್ತಿರದ ಬಿದಿರಿನ ಮರವನ್ನು ತೋರಿಸಿ ಕೇಳಿದರು, ನೀನು ಈ ಬಿದಿರಿನ ಮರದ ಕಥೆ ಕೇಳಿದೆಯಾ? ವೀರನು ಇಲ್ಲ ಎಂದು ತಲೆಯಾಡಿದ. ತಾತನು ಕಥೆ ಆರಂಭಿಸಿದರು. ಒಬ್ಬ ರೈತನು ಒಂದು ಬಿದಿರಿನ ಮರದ ಬೀಜವನ್ನು ನೆಟ್ಟನು. ಪ್ರತಿ ದಿನವೂ ಅದಕ್ಕೆ ನೀರು ಹಾಕುತ್ತಿದ್ದ, ಬೆಳಕಿಗೆ ಇಡುತ್ತಿದ್ದ ಮತ್ತು ಶ್ರಮಪಟ್ಟು ಅದು ಬೆಳೆಯುವಂತೆ ನೋಡಿಕೊಳ್ಳುತ್ತಿದ್ದನು. ಆದರೆ ಒಂದು ಸಂಪೂರ್ಣ ವರ್ಷ ಕಳೆದರೂ ಏನೂ ಆಗಲಿಲ್ಲ. ಮರ ಮಣ್ಣಿನ ಮೇಲೆ ಬೆಳೆದಿಲ್ಲ. ಜನರು ಅವನು ಸಮಯ ವ್ಯರ್ಥ ಮಾಡುತ್ತಿದ್ದಾನೆಂದು ಅವನನ್ನು ನೋಡಿ ನಗುತ್ತಿದ್ದರು. ಎರಡನೇ ವರ್ಷವೂ ಏನೂ ಆಗಲಿಲ್ಲ. ಮೂರನೇ ವರ್ಷವೂ ಬೆಳವಣಿಗೆಯೇ ಇಲ್ಲ. ನಾಲ್ಕನೇ ವರ್ಷವೂ ಶೂನ್ಯ. ಆದರೂ ರೈತನು ನಿರಾಶನಾಗಲಿಲ್ಲ. ಐದನೇ ವರ್ಷ ಬಂತು. ಅಚ್ಚರಿಯ ಸಂಗತಿ ಏನೆಂದರೆ, ಆರು ವಾರಗಳಲ್ಲಿ ಅದು ತೊಂಬತ್ತು ಅಡಿ ಎತ್ತರಕ್ಕೆ ಬೆಳೆದಿತು. ವೀರನು ಅಚ್ಚರಿಯಿಂದ ಕೇಳಿದನು, ಹೇಗೆ ಸಾಧ್ಯ ತಾತ? ತಾತನು ನಗುತ್ತಾ ಹೇಳಿದರು, ಆ ಐದು ವರ್ಷಗಳ ಕಾಲ ಆ ಮರದ ಬೇರುಗಳು ನೆಲದೊಳಗೆ ಬಲಿಷ್ಠವಾಗಿ ಬೆಳೆಯುತ್ತಿದ್ದವು. ರೈತನು ಸೋಲೊಪ್ಪಿಕೊಂಡು ಬಿಟ್ಟರೆ ಈ ಯಶಸ್ಸನ್ನು ನೋಡುತ್ತಿರಲಿಲ್ಲ. ಶಿಸ್ತು ಅದೇ ರೀತಿಯದೇ. ನೀನು ತಕ್ಷಣದ ಫಲಿತಾಂಶಗಳನ್ನು ನೋಡಬಲ್ಲದೆಯಾದರೂ ಸದಾ ಸ್ಥಿರವಾಗಿ ಇರುವುದರಿಂದ ಯಶಸ್ಸು ಖಚಿತ.
ವೀರನೊಳಗೆ ಏನೋ ಬದಲಾವಣೆಯಾಯಿತು. ಅವನು ತನ್ನ ತಪ್ಪನ್ನು ಅರಿತುಕೊಂಡನು. ಅವನು ಸದಾ ಪ್ರೇರಣೆಯ ನಿರೀಕ್ಷೆಯಲ್ಲಿದ್ದನು, ತಕ್ಷಣದ ಫಲಿತಾಂಶಗಳ ನಿರೀಕ್ಷೆಯಲ್ಲಿದ್ದನು, ಶಿಸ್ತಿಲ್ಲದೆ. ಆ ದಿನದಿಂದ ವೀರನು ತನ್ನ ಜೀವನವನ್ನು ಬದಲಾಯಿಸುವ ನಿರ್ಧಾರ ಮಾಡಿಕೊಂಡನು. ಇನ್ನು ಮುಂದೆ ಪ್ರೇರಣೆಗೆ ಕಾಯದೆ ಅವನು ಒಂದು ಕಠಿಣ ದಿನಚರಿಯನ್ನು ರೂಪಿಸಿಕೊಂಡನು ಮತ್ತು ಪ್ರತಿದಿನವೂ ಮನಸ್ಸು ಇದ್ದರೂ ಇರದಿದ್ದರೂ ಅದರಂತೆಯೇ ನಡೆದುಕೊಂಡನು. ಗೆಳೆಯರೇ, ಈ ಕಥೆಯಿಂದ ನಮಗೆ ತಿಳಿಯಬರುವುದೇನೆಂದರೆ, ಪ್ರೇರಣೆ ಬಂದು ಹೋಗುತ್ತದೆ, ಆದರೆ ಶಿಸ್ತು ಸದಾ ಇರುತ್ತದೆ. ನೀವು ಯಶಸ್ವಿಯಾಗಬೇಕೆಂದರೆ ಪ್ರೇರಣೆಯ ನಿರೀಕ್ಷೆ ಮಾಡಬೇಡಿ. ಶಿಸ್ತನ್ನು ರೂಪಿಸಿಕೊಳ್ಳಿ, ಯಶಸ್ಸು ನಿನ್ನ ಹಿಂದೆಯೇ ಬರುತ್ತದೆ. ಯಶಸ್ವಿ ವ್ಯಕ್ತಿಗಳು ಪ್ರೇರಿತವಾಗುವವರೆಗೂ ಕಾಯುವುದಿಲ್ಲ, ಬದಲಾಗಿ ಅವರು ಪ್ರತಿದಿನ ಶ್ರಮಿಸುತ್ತಾರೆ, ಮನಸ್ಸಿಲ್ಲದಿದ್ದರೂ ಸಹ. ಪ್ರತಿ ದಿನದ ಸಣ್ಣ ಪ್ರಯತ್ನಗಳು ಸಮಯದೊಂದಿಗೆ ದೊಡ್ಡ ಫಲಿತಾಂಶಗಳನ್ನು ತರುತ್ತವೆ. ತಕ್ಷಣದ ಯಶಸ್ಸು ಗೋಚರಿಸದಿದ್ದರೂ ಸಹ ನಿರಂತರ ಪ್ರಯತ್ನ ಮಾಡಿ. ಯಶಸ್ಸು ಅಪ್ಪಟವಾಗಿ ಒಂದು ಬಾರಿಯ ಶ್ರಮದಿಂದ ಬರುವುದಿಲ್ಲ, ಅದು ಪ್ರತಿ ದಿನದ ಸಣ್ಣ ಶ್ರಮದಿಂದ ಆಗುತ್ತೆ. ಆದ್ದರಿಂದ ಪರಿಪೂರ್ಣದ ಕ್ಷಣ ನಿರೀಕ್ಷೆ ಮಾಡಬೇಡಿ. ಇಂದೇ ಪ್ರಾರಂಭಿಸಿ, ಶಿಸ್ತಿನಿಂದ ಇರಿ ಮತ್ತು ನಿನ್ನದೇ ಆದ ಯಶಸ್ಸನ್ನು ರೂಪಿಸು.